ಬಂಧುಗಳೇ ನಮಸ್ಕಾರ. ಕರ್ನಾಟಕದಾದ್ಯಂತ ಕೊಡಗಿನ ಒಂದು ಪುಟ್ಟ ಜಿಲ್ಲೆಯಲ್ಲಿ ಪೊನ್ನಂಪೇಟೆ ತಾಲೂಕಿನ ತಿತಿಮತಿ ಗ್ರಾಮದಲ್ಲಿ ಶ್ರೀ ಮಾ ರಾಮ ಮಂದಿರ ಅಂತ ಹೇಳೋ ಒಂದು ದೇವಸ್ಥಾನ ಹಾಗೂ ಟ್ರಸ್ಟ್ ಇದೆ. ಇದು ಸುಮಾರು ಪುರಾತನ ಕಾಲದಿಂದಲೂ ಈ ರಾಮ ಮಂದಿರ ಟ್ರಸ್ಟ್ ನಡೆಯುತ್ತಾ ಬಂದಿದೆ. ಒಂದು ಊರಿಗೆ ಸೀಮಿತವಾಗಿರುವಂತಹ ಒಂದು ದೇವಸ್ಥಾನ ಇವತ್ತು ಪರಿವರ್ತನೆಯಾಗಿ ಇಡೀ ತಾಲೂಕಾದ್ಯಂತ ಅಲ್ಲ, ಜಿಲ್ಲೆಯಾದ್ಯಂತ ಒಂದು ಹನುಮಾನ್ ಜಯಂತಿಯನ್ನು ಮಾಡಬೇಕು ಒಂದು ಪ್ರೇರಣೆ, ಆ ಗುರಿಯನ್ನು ಇವತ್ತು ಅವರ ಕನಸು ನನಸಾಗುವಂಥ ರೀತಿಯಲ್ಲಿ ಕಾರ್ಯಕರ್ತರು ಹಾಗೂ ಶ್ರೀರಾಮ ಮಂದಿರದ ಟ್ರಸ್ಟು, ರಾಷ್ಟ್ರ ಸ್ವಯಂ ಸೇವಕ ಹಾಗೂ ಪರಿವಾರದವರು ಸೇರಿ ಅತಿ ಯಶಸ್ವಿಯಾಗಿ ಇದೊಂದು ಕಾರ್ಯಕ್ರಮ ಹನುಮಂತ ಜಯಂತಿ ಮಾಡಬೇಕು ಅಂತೇಳಿ ತೀರ್ಮಾನಿಸಿದಾಗೆ ಈ ತಿಂಗಳಿನ ಹದಿಮೂರು, ಹದಿನಾಲ್ಕು, ಹದಿನೈದು ಹಾಗೂ ಹದಿನಾರರಂದು ಬೃಹತ್ ಒಂದು ಶೋಭಾ ಮೇಳದೊಂದಿಗೆ ಹನುಮಾನ್ ಜಯಂತಿ ನಡೀತಾ ಇದೆ. ಇಂದಿನ ದಿನಗಳಲ್ಲಿ ನೀವು ನೋಡ್ತಾ ಇರ್ಬೋದು, ವಿಶಿಷ್ಟವಾಗಿ ಹುಣಸೂರಿನಲ್ಲಿ ಹನುಮಾನ್ ಜಯಂತಿ ಯಾವ ಥರ ನಡೀತಾ ಇತ್ತು, ಕಾಲಕ್ರಮೇಣ ಯಾವ ಥರ ಬದಲಾವಣೆ ಆಯಿತು. ಹಿಂದುತ್ವದ ಆಧಾರದ ಮೇಲೆ ನಡೀತಾ ಇರುವ ಹನುಮಾನ್ ಜಯಂತಿಯು ಒಡಿಶಾ ರಾಜ್ಯದ ಪಾನ್ ಎಂಬ ಸಂಭ್ರಮದಲ್ಲಿ ಇದು ಮೊದಲು ತೊಡಗಿಸಿಕೊಂಡಿತ್ತು. ರಾಮನ ಪರಮಭಕ್ತನಾದ ಆಂಜನೇಯನ ಯಾವ ಥರ ವೈಖರಿ ಇತ್ತು ಅಂದರೆ, ಒಂದು ದೇವರ ಇದರಲ್ಲಿ ಹೇಳೋದಾದರೆ ಹನುಮಾನ್ ದೇವರು ಒಂದು ವಾಹನ ಅಂತ ಹೇಳಿ ಇಡೀ ಭಾರತಾದ್ಯಂತ ಅಲ್ಲ, ವಿಶ್ವದಲ್ಲೇ ಅವನ್ನ ಪೂಜಿಸುವಂಥ ಒಂದು ಕಾರ್ಯಕ್ರಮ ನಡೀತಾ ಇದೆ. ಹಿಂದುತ್ವ ಬೆಳಿಬೇಕು, ಪರಂಪರೆ ಉಳಿಬೇಕು, ಇಂದು ಯುವ ಪೀಳಿಗೆಗೆ ಧರ್ಮ ಸಂಸ್ಕೃತಿಯನ್ನು ಪರಿವರ್ತನೆ ಮಾಡಬೇಕು ಅಂತ ಹೇಳೋ ನಿಟ್ಟಿನಲ್ಲಿ ಈ ಕಾರ್ಯಕ್ರಮದನ್ನು ಹಿಂದುತ್ವವನ್ನು ಎತ್ತಿ ಹಿಡಿಯುವ ನಿಟ್ಟಿನಲ್ಲಿ ಪಕ್ಷ ಭೇದ ಮರೆತು, ಜಾತಿ ಎಲ್ಲವನ್ನು ಮರೆತು ಈ ಕಾರ್ಯಕ್ರಮವನ್ನು ನಾವು ಹಿಂದೂಗಳು ಆಚರಣೆ ಮಾಡುವುದು, ಆಚರಣೆಗೆ ಪ್ರೇರಣೆ ಮಾಡ್ತಾ ಇರೋದು, ಆಚರಣೆಗೆ ಪ್ರೋತ್ಸಾಹ ನೀಡ್ತಾ ಇರೋದು ಎಲ್ಲ ಒಬ್ಬ ಹಿಂದೂ ಆಗಿ ಹುಟ್ಟಿರುವಂಥ ಒಂದು ಜನ್ಮಸಿದ್ಧ ಹಕ್ಕು ಅಂತ ಹೇಳೋದು ತಪ್ಪಾಗಲಾರದು. ಇಂತಹ ಒಂದು ಸಮಾರಂಭಕ್ಕೆ ಎಲ್ಲ ಗ್ರಾಮದಲ್ಲಿ ಪ್ರತಿಯೊಬ್ಬ ಹಿಂದೂ ಕಾರ್ಯಕರ್ತನಿಂದ ಆರ್ಥಿಕವಾಗಿಯೂ ಸಹಾಯ ನೀಡಿ, ಅದಕ್ಕಿಂತ ಮಿಗಿಲಾಗಿ ಆ ಸಮಾರಂಭಕ್ಕೆ ಬಂದು ಒಂದು ಯಶಸ್ವಿ ಮಾಡುವ ನಿಟ್ಟಿನಲ್ಲಿ ಪಾಲ್ಗೊಳ್ಳೋದೊಂದರಿಗೆ ಹಿಂದುತ್ವಕ್ಕೆ ಜಾಸ್ತಿ ಒಂದು ಶಕ್ತಿ ತುಂಬುವಂಥ ಕೆಲಸವನ್ನು ಮಾಡಬೇಕು. ಯಾಕಂದರೆ ಆಂಜನೇಯನ ಹನುಮಂತನ ಶಕ್ತಿ ದೇವರು ಅಂತ ಹೇಳಿ ಕೇಳುತ್ತಾರೆ. ಯಾವುದೇ ಒಂದು ಅವರ ಕಾರ್ಯವೈಖರಿ ನೋಡಿದ್ರೆ ಆ ರಾಮನಿಗೆ ನೀಡಿರುವಂಥ ಶಕ್ತಿ ಇರ್ಬೋದು. ಆ ಶಕ್ತಿಯೊಂದಿಗೆ ಇವತ್ತು ತಾವು ಸಹ ಒಂದು ನೋಡ್ಬೋದು. ಇವತ್ತು ನಮ್ಮ ಛತ್ರಕೆರೆಯಲ್ಲಿ ಆಂಜನೇಯ ದೇವರ ದೇವಸ್ಥಾನ ಇದೆ. ಒಂದು ವಿಶಿಷ್ಟವಾಗಿ ಶನಿವಾರ ನಡೆಯುವಂಥ ಕಾರ್ಯಕ್ರಮದಲ್ಲಿ ಒಂದು ತುಳಸಿ ಮಾಲೆಯನ್ನು ಹಾಕಿ ತಾವು ಪ್ರಾರ್ಥನೆ ಮಾಡಿದರೂ ಸಹ ನಿಮಗೆ ನಿಮ್ಮ ಆರೋಗ್ಯ ಆಗಲಿ, ಅಭಿವೃದ್ಧಿ ಆಗಲಿ, ನಿಮ್ಮ ಸಂಸಾರಕ್ಕೆ ಯಾವ ಥರ ಒಂದು ಆ ದೇವರ ಆಶೀರ್ವಾದ ಸಿಗುತ್ತಂತ ಹೇಳಿದ್ರೆ ಹಿಂದುತ್ವದಲ್ಲಿ ಮೊದಲನೇದಾಗಿ ತಾಯಂದಿರು ಅಷ್ಟೇ, ತಾಯಂದಿರಿಗೂ ಇದರ ಹೆಚ್ಚಿನಾದ ಒಂದು ಆದ್ಯತೆಯನ್ನು ನೀಡಬೇಕು. ಯಾಕೆಂದರೆ ನಾವು ಸ್ವಲ್ಪ ಆದರೂ ದೇವಸ್ಥಾನ ಹೋಗೋದು ಕಡಿಮೆ ಅಂತ ಮಾಡ್ತೀವಿ, ಆದರೆ ತಾಯಂದಿರು ಪ್ರಾತಿನಿತ್ಯ ಒಂದು ಮನೆ ಬೆಳಗುವ ನಿಟ್ಟಿನಲ್ಲಿ ದೇವಸ್ಥಾನಕ್ಕೆ ಆಂಜನೇಯನ ಸೇವೆ ಮಾಡುತ್ತಾ ಎಷ್ಟೊಂದು ವಿಶ್ವದಲ್ಲಿ ಜನರ ಬಾಳನ್ನು ಬೆಳಗಿಸ್ತಾ ಇದೆ ಅಂದರೆ ಅದು ಅವರವರ ಕಲ್ಪನೆ. ಅವ್ರನ್ನ ತಾವೆಲ್ಲ ಅವರವರ ಕಲ್ಪನೆಯನ್ನು ಅವಲೋಕನ ಮಾಡಿಕೊಂಡ್ರೆ ಗೊತ್ತಾಗುವಂಥ ನಿಟ್ಟಿನಲ್ಲಿ ಬಂಧುಗಳೇ, ದಯವಿಟ್ಟು ಮುಂದಿನ ದಿನದಲ್ಲಿ ಹದಿಮೂರರಂದು ಸಂಜೆ ಆಂಜನೇಯ ಹೋಮವಿರುತ್ತದೆ. ಹದಿನಾಲ್ಕರಂದು ಸಂಜೆ ಹನುಮಾನ್ ಚಾಲೀಸ್ ಪಠಾಣಿ ಮತ್ತು ಪೂಜೆ ಕಾರ್ಯಕ್ರಮ ನಡೆಯಲಿದೆ. ಹದಿನೈದರಂದು ಕ್ರೀಡಾಕೂಟವನ್ನು ಸಹ ಹಮ್ಮಿಕೊಳ್ಳಲಾಗಿದೆ. ಈ ಕ್ರೀಡಾಕೂಟದಲ್ಲಿ ಹಗ್ಗಜಗ್ಗಾಟ, ಭಾರದ ಗುಂಡು ಎಸೆತ ಪುರುಷರಿಗೂ ಮಹಿಳೆಯರಿಗೂ ಸೇರಿ ಇರುತ್ತದೆ. ಹಾಗೆ ಕೊನೆಯದಾಗಿ ಹದಿನಾರರಂದು ಒಂದು ಶೋಭಾಯಾತ್ರೆಯ ಮೂಲಕ ವಿಜೃಂಭಣೆಯಿಂದ ಆಚರಿಸಬೇಕು. ತಾವೆಲ್ಲ ಪಾಲ್ಗೊಂಡು ಈ ಕಾರ್ಯಕ್ರಮ ಅತೀ ಯಶಸ್ವಿಯಾಗಿ ಮಾಡುತ್ತಾ ಹಿಂದುತ್ವ. ಅದರಿಂದ ಬಂಧುಗಳೇ, ಗ್ರಾಮ ಗ್ರಾಮದಿಂದಲೂ ಸುಮಾರು ಜನರು ಸೇರುವುದರ ಮೂಲಕ ಒಂದು ಹತ್ತು ಸಾವಿರಕ್ಕಿಂತ ಮಿಗಿಲಾಗಿ ಕೊಡಗಿನ ಪುಟ್ಟ ಗ್ರಾಮದಲ್ಲಿ ಜನರು ಸೇರುವುದರ ಮೂಲಕ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಂತ ಸರ್ವರಲ್ಲಿ ಕೇಳುತ್ತಾ ನನ್ನ ಮಾತಿಗೆ ವಿರಾಮವನ್ನು ಹೇಳುತ್ತಾನೆ. ಜೈ ಹನುಮಾನ್.